ಒಡಬು ಎನ್ನುವಂಥದ್ದು ಪ್ರಶ್ನೆರಹಿತವಾಗಿರುವಂಥದ್ದು ಅಂತ ಹೇಳಿದೆ. ಭಾಗ ಒಂದರಲ್ಲಿ ಹೆಂಡತಿಗೆ ಗಂಡನ ಹೆಸರನ್ನು ಕೇಳಿದಾಗ ಹೇಗೆ ಅವರನ್ನು ಕಲ್ಪನಾ ಸೃಷ್ಟಿಯಲ್ಲಿ ಸೃಜನಶೀಲರು ನಮ್ಮ ಜನಪದರು. ಯಾಕೆಂದರೆ ಮೌಖಿಕ ಸಾಹಿತ್ಯ, ಬಾಯಿಂದ ಬಾಯಿಗೆ ಹೊರಡುವಂತಹ ಸಾಹಿತ್ಯವನ್ನು ಸೃಷ್ಟಿಸುವಂಥವರು ನಮ್ಮ ಜನಪದರು. ಅದು ಎಷ್ಟೋ ಹಾಳೆಗಳಲ್ಲಿ ಬರೆದಾಗ ಅದೆಷ್ಟೋ ಹಾಳೆ ಮುಗಿದಾಗಲೇ ಒಂದು ಹಾಡು ಮುಗಿಯುತ್ತೆ ಎನ್ನುವಂಥದ್ದು. ಆದರೂ ಅವರ ನೆನಪಿನ ಶಕ್ತಿ, ಆ ಕಂಠ, ಕಂಠದ ಏರಿಳಿತ, ಧ್ವನಿ ಅದ್ಭುತ ಎನ್ನುವಂಥದ್ದನ್ನು ಇದನ್ನು ಭಾಗ ಒಂದರಲ್ಲಿ ನಾನು ಹೆಂಡತಿ ಗಂಡನ ಹೆಸರು ಹೇಳುವಾಗ ಯಾವ ಒಡವನ್ನು ಹೇಳ್ತಿದ್ರು ಅಂತ ನಾನು ಒಂದು ಉದಾಹರಣೆ ಕೊಟ್ಟೆ. ಈಗ ಭಾಗ ಎರಡರಲ್ಲಿ ಒಂದು ವೇಳೆ ಗಂಡನಿಗೆ ಹೆಂಡತಿ ಹೆಸರು ಹೇಳಿ ಅಂದರೆ ಹಾಗೆ ಸುಮ್ಮನೆ ಹೇಳುವಂತಿಲ್ಲ, ಅದಕ್ಕೊಂದು ಸೃಜನಶೀಲತ್ವವನ್ನು ಅದಕ್ಕೆ ಸೇರಿಸಬೇಕು. ಆ ಒಂದು ಕಾವ್ಯಶಕ್ತಿಯನ್ನು ನಮ್ಮ ಜನಪದರು ಕೊಡ್ತಾಯಿದ್ರು. ಗಂಡ ಹೆಂಡತಿ ಹೆಸರು ಹೇಳಬೇಕಾದ್ರೆ ಅವರನ್ನು ಒಂದು ರೀತಿ ಈಗ ಹೇಳ್ತಾಯಿದ್ರು. ಕಟಕ್ ರೊಟ್ಟಿ ಚುಟುಕ್ ಖಾರದ ಪುಡಿ ಚುಟುಕ್ ಎಣ್ಣೆ ಕಟ್ಕೊಂಡು ಹೋಗು ಅಂದ್ರೆ ಸೆಟ್ಕೊಂಡು ಹೋಗ್ತಾಳೆ ನನ್ನ ಹೆಂಡತಿ ಅಂತ ಹೇಳಿ ಅವರ ಹೆಂಡತಿಯನ್ನು ಹೆಸರನ್ನು ಹೇಳ್ತಾಯಿದ್ರು. ಅಲ್ಲಿ ಸೇರಿದವರೆಲ್ಲ ಆ ಒಡಬನ್ನು ಹೇಳದೆ ಒಳಗಡೆ ಬಿಡೋದಿಲ್ಲ, ಹೊಸಲು ಒಳಗಡೆ ಕರ್ಕೊಳ್ಳೋದೇ ಇಲ್ಲ ಅವರು. ಇಲ್ಲಿ ಒಂದು ಹಾಸ್ಯ ಪ್ರಜ್ಞೆ, ಅಲ್ಲಿ ಒಂದು ಆತ್ಮೀಯ ಮನೋಭಾವ ಎಷ್ಟು ಸಂಭ್ರಮವನ್ನು ಮತ್ತು ಸೌರಭವನ್ನು ಸೂಚಿಸುತ್ತೆ ಅಲ್ವಾ? ಯಾಕೆ ಈ ಒಡಬುಗಳನ್ನು ನಾವೆಲ್ಲರೂ ನಮ್ಮ ನಮ್ಮ ಗಂಡಂದಿರ ಅಥವಾ ಹೆಂಡಂದಿರ ಮಾತು ಈ ಹೆಸರನ್ನು ಹೇಳುವಾಗ ಬಳಸಬಾರ್ದು ಅಂತೀನಿ. ಜೈ ಕನ್ನಡಾಂಬೆ.